ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ತಾವೆಲ್ಲ ನೋಡಿದಿರಿ. ನಮ್ಮ ನಾಯಕ ಸಮಾಜದ ರಾಜ್ಯದ ಮುಖಂಡರಾದಂಥ ಸಹಕಾರ ಸಚಿವರಾದಂಥ ರಾಜಣ್ಣ ಅವರನ್ನು ಇವತ್ತು ಏಕಾಕಿ ಯಾವುದೇ ರೀತಿಯಾದಂಥ ನಿರ್ದಿಷ್ಟವಾದಂಥ ಕಾರಣ ಕೊಡದೆ ವಜಾ ಮಾಡಿರೋದನ್ನು ಖಂಡಿಸಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ನಾಯಕ ಸಮಾಜದ ವತಿಯಿಂದ ಮೈಸೂರಿನಲ್ಲಿ ಈ ತಿಂಗಳು 29ನೇ ತಾರೀಕಿನ ಶುಕ್ರವಾರ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಎರಡು ಜಿಲ್ಲೆಗಳ ಎಲ್ಲ ಸಮಾಜದ ಬಂಧುಗಳು ಕೂಡ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ 2ನೇ ತಾರೀಕು ಮಂಗಳವಾರ ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ. ಈಗಾಗಲೇ ಸಹಕಾರ ಸಚಿವರಾದಂಥ ರಾಜಣ್ಣವರು ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ಆಗಲಿ ಅಥವಾ ಇನ್ನಿತರ ಯಾವುದೇ ಚಟುವಟಿಕೆಗಳು ಕೂಡ ಮಾಡದೇ ಇದ್ದರೂ ಕೂಡ ಯಾವುದೇ ಕಾರಣ ನೀಡದೆ ಸರ್ಕಾರ ಅವರನ್ನು ರಾಜೀನಾಮೆಯನ್ನು ಕೂಡ ಕೇಳದೆ ವಜಾ ಮಾಡಿದೆ. ಇದು ನಾಯಕ ಸಮಾಜಕ್ಕೆ ಮಾಡತಕ್ಕಂಥ ಒಂದು ಅನ್ಯಾಯ. ಈ ಒಂದು ಅನ್ಯಾಯವನ್ನು ನಾನು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ನಾಯಕ ಸಂಘದ ಅಧ್ಯಕ್ಷರಾಗಿ, ನಮ್ಮ ಸಂಘದ ಉಪಾಧ್ಯಕ್ಷರು, ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷರು ಎಲ್ಲರೂ ಕೂಡ ಇವತ್ತು ಸೇರಿ ಮೈಸೂರಲ್ಲಿ ನಡ್ತಕ್ಕಂಥ 29ನೇ ತಾರೀಕಿನ ಪ್ರತಿಭಟನೆಗೆ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಕೂಡ ಪಕ್ಷಾತೀತವಾಗಿ, ನಾವು ಯಾವುದೇ ಒಂದು ಪಕ್ಷವನ್ನು ಇಟ್ಕೊಂಡು ನಾವೆಲ್ಲ ಮಾಡ್ತಾ ಇಲ್ಲ. ಯಾವುದೇ ಸರ್ಕಾರ ಇದ್ದರೂ ಕೂಡ ಈ ಸಮಾಜಕ್ಕೆ ಅನ್ಯಾಯ ಆಗೋದನ್ನು ಖಂಡಿಸೋದು ನಮ್ಮ ಸಂಘದ ಒಂದು ಕರ್ತವ್ಯ. ಆ ದೃಷ್ಟಿಯಲ್ಲಿ ಮುಂದೆ ರಾಜಣ್ಣ ಅವರನ್ನು ಮತ್ತೆ ಮಂತ್ರಿಯಾಗಿ ಮಾಡಲೇಬೇಕು. ಮಂತ್ರಿಯಾಗಿ ಮಾಡದೇ ಇದ್ದರೆ ನಾವು ಇನ್ನೂ ಕೂಡ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ ಅಂತ ಆ ಒಂದು ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ಆ ಪ್ರತಿಭಟನೆಯನ್ನು ನಾವು ಸಾಂಕೇತಿಕವಾಗಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೀವಿ. ಮುಂದೆ ಇನ್ನೂ ವಿವಿಧ ಹಂತಗಳಲ್ಲಿ ಅವರಿಗೆ ಮತ್ತೆ ಮಂತ್ರಿ ಸ್ಥಾನ ಕೊಡಲಿಲ್ಲ ಅಂದರೆ ವಿವಿಧ ಹಂತಗಳಲ್ಲಿ ವಿವಿಧ ರೀತಿಯ ಪ್ರತಿಭಟನೆಯನ್ನು ಕೂಡ ನಾವು ಮಾಡ್ತೀವಿ. ಈ ಮೂಲಕ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ನಮ್ಮೆಲ್ಲ ಸಮಾಜದ ಬಂಧುಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಿದ್ವಿ. ಆ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ಆ ಒಂದು.
ಒಟ್ಟಾರೆ ಜನಾಂಗಕ್ಕೆ ಇತ್ತೀಚಿನ ದಿನಮಾನದಲ್ಲಿ ಬಲಿಷ್ಠ ಸಮಾಜದವರು ಏನೇ ತೀರ್ಮಾನ ತಗೊಂಡ್ರು ಸಹಿತ ಅವರಿಗೆ ಒಂದು ಶೋಕಾಸ್ ನೋಟಿಸ್ ಕೊಡೋ ಧೈರ್ಯ ತೋರಿದ ರಾಜಕೀಯ ಪಕ್ಷಗಳು ನಮ್ಮವರು ಯಾವ ತಪ್ಪನ್ನು ಮಾಡದೆ ಪ್ರಾಮಾಣಿಕವಾಗಿ ಆಗಿರೋದನ್ನು ಒಪ್ಕೊಂಡಿದ್ದಕ್ಕೆ ಅವರಿಗೆ ಒಂದು ತಿಳುವಳಿಕೆ, ಕೊನೆ ಪಕ್ಷ ಸೌಜನ್ಯಕ್ಕೆ ಒಂದು ನೋಟಿಸ್ ಕೊಡೋದು, ಇನ್ನೊಂದು ಮಾಡ್ತಾ ಕರೆದು ಮಾತಾಡೋದು ಮಾಡಿದೆ. ಏಕಾಏಕಿ ರಾಜಣ್ಣನ ಸಂಪುಟದಿಂದ ವಜಾ ಮಾಡಿರೋದು ಅದು ನಮ್ಮೆಲ್ಲರೂ ನೋವು ತಂದಿದೆ ಇಡೀ ಜನಾಂಗಕ್ಕೆ. ಇಲ್ಲಿ ಯಾವ ಮುಖಂಡರು ಪಕ್ಷ ಭೇದ ಎಲ್ಲನೂ ಮರೆತು ನಾವೇನು ಮಾಡ್ತೀವಿ ಅಂದರೆ ಒಟ್ಟಾರೆ ಸಮಾಜ, ನಮ್ಮ ಸಮಾಜದ ಮೇಲೆ ಏನು ಬಲಿಷ್ಠ ಸಮಾಜಗಳ ಹುನ್ನಾರಗೊಳಗಾಗಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ, ನಮ್ಮನ್ನು ಶೋಷಣೆ ಮಾಡ್ತಾವ್ರೆ, ನಮ್ಮನ್ನು ಏಕಾಏಕಿ ಯಾವುದೇ ವಿಧವಾದ ತಿಳುವಳಿಕೆಯನ್ನು ಕೊಡದೆ ನಮ್ಮನ್ನು ನೋವು ಮಾಡ್ತಾಯಿದ್ದಾರೆ. ಅದರ ವಿರುದ್ಧವಾಗಿ ಮೊದಲನೇ ಹಂತವಾಗಿ ಇಡೀ ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲಿ ನಾಯಕರ ಒಕ್ಕೂಟದಿಂದ ಎಲ್ಲ ಗ್ರಾಮಗಳಿಗೂ ಸಂದರ್ಶನ ಕೊಟ್ಟು ಭೇಟಿ ಮಾಡ್ತೀವಿ, ಎಲ್ರಿಗೂ ಹೇಳ್ತೀವಿ ಏನೇನು ಅನ್ಯಾಯ ಆಗದೆ, ಯಾವ್ಯಾವ ಥರದ ಅನ್ಯಾಯ ಆಗದೆ ಅಂತ ಹೇಳಿ ಎಲ್ಲರಿಗೂ ಎಚ್ಚರಿಸೋ ಕೆಲಸ ಮಾಡ್ತೀವಿ. ಅದರ ಅಂಗವಾಗಿ ಅಧ್ಯಕ್ಷ ಈಗಾಗಲೇ ಘೋಷಣೆ ಮಾಡ್ದಂಗೆ ಇದೇ ತಿಂಗಳು 29ನೇ ತಾರೀಕು ಮೈಸೂರು ಪ್ರತಿಭಟನೆ, ಮುಂದಿನ ತಿಂಗಳು 2ನೇ ತಾರೀಕು ಚಾಮರಾಜ ಪ್ರತಿಭಟನೆ ಹಾಕೊಂಡಿದ್ದೀವಿ. ಎಲ್ಲ ರಾಜಕೀಯ ಪಕ್ಷಗಳು ನಮ್ಮನ್ನ ಜನಾಂಗನ ಸರಿಯಾದ ರೀತಿ ನಡೆಸ್ಕೊಳ್ಳದೆ ಹೋದರೆ ಮುಂಬರೋ ದಿನದಲ್ಲಿ ಎಲ್ಲರಿಗೂ ಎಚ್ಚರಿಕೆ ಆಗತ್ತದ. ಈ ಕಾರ್ಯಕ್ರಮಗಳನ್ನ ನಿಯೋಜನೆ ಮಾಡ್ತೀವಿ. ಇದರಲ್ಲಿ ಯಾವ ನಾವಂತೂ ನಾಯಕರು ಹಿಂದಿನ ಕಾಲದಿಂದಲೂ ಏನು ನಾವು ಜನಾಂಗದವರು ಹಿಂದಿನ ಕಾಲದಿಂದ ರಾಜಾದಿರಾಜನ ಕಾಲದಿಂದಲೂ ಸಹಿತ ನಾವೆಲ್ಲವನ್ನೂ ರಕ್ಷಣೆ ಮಾಡ್ಕೊಂಬಂದ ಜನ. ನಾವು ಯಾವುದೇ ಆಸೆ ಆಮಿಷಗಳಿಗಾಗದೆ ರಕ್ಷಣೆ ಮಾಡ್ಕೊಂಡ್ ಜನ ಇವತ್ತು ಇಷ್ಟ ಹಂಗೆ ಸೇವೆ ಮಾಡ್ತಿದ್ರು. ರಾಜಣ್ಣವರು ಸ್ವಜನ ಪಕ್ಷಪಾತ ಮಾಡಿದರೆ, ಭ್ರಷ್ಟಾಚಾರ ಮಾಡಿದರೆ, ನೀವು ಏನಾದರೂ ಬೇರೆ ಥರ ಆಗಿದ್ದರೆ ನೀವು ಅವ್ರನ್ನ ತೆಗೆದುಹಾಕಿದರೆ ನಾವು ಯಾರೂ ಪ್ರಶ್ನೆ ಮಾಡ್ತಿರ್ಲಿಲ್ಲ. ಅವರು ನೈಜ ಸತ್ಯವನ್ನು ಒಪ್ಕೊಂಡು ಎರಡನ್ನೂ ಹೇಳೋರೆ, ಲೋಪನ ಆಗದೆ ಅಂತಲೂ ಹೇಳೋರೆ, ಏನು ಲೋಪ ಆಯಿತು ಅನ್ನೋದನ್ನು ಹೇಳೋರೆ. ಆ ಕಾರಣಕ್ಕೆ ನೀವು ಏನು ಕ್ರಮ ತಗೊಂಡ್ರೆ ಅನ್ನೋದು ಖಂಡಿಸೋ ಸಲುವಾಗಿ ಮತ್ತೆ ಮುಂದೆ ಬರೋ ದಿನದಲ್ಲಿ ರಾಜಣ್ಣವರ ತಕ್ಷಣ ಇದು ನನ್ನ ಜನಾಂಗದ ಗೌರವದ ಪ್ರಶ್ನೆ, ನಮ್ಮ ಸ್ವಾಭಿಮಾನದ ಪ್ರಶ್ನೆ, ಅವ್ರನ್ನ ವಾಪಸ್ ಮಂತ್ರಿಮಂಡಲ ತಗೋಬೇಕು. ಮಂತ್ರಿಮಂಡಲ ತಗೊಳ್ಳದೆ ಹೋದರೆ ನಾವೇನು ತೀರ್ಮಾನ ಮಾಡಬೇಕು ಮುಂದಿನ ದಿನದಲ್ಲಿ ಅನ್ನೋದನ್ನ ನಾವು ಯಾವ ಪಕ್ಷದ ಗಡುವಿಗೆ ಹೋಗದೆ ಜನಾಂಗನೇ ತೀರ್ಮಾನ ಮಾಡ್ತೀವಿ. ಆ ಜನಾಂಗಕ್ಕೆ ಆ ಶಕ್ತಿ, ಆ ಧೈರ್ಯ ಎಲ್ಲ ಹೋದರೆ ಮುಂದೇನಾದರೂ ಇದಕ್ಕೇನಾದರೂ ತೊಂದರೆಗಳಾದರೆ, ರಾಜಕೀಯ ಪಕ್ಷಗಳಿಗೆ ಏನಾದರೂ ತೊಂದರೆ ಆದರೆ ಅದಕ್ಕೆ ಜನಾಂಗ ಹೊಣೆಯಲ್ಲ, ನೀವೇ ಹೊಣೆ ಆಗ್ತೀರಿ ಅನ್ನೋ ಎಚ್ಚರಿಕೆಯನ್ನು ಸಹಿತ ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಚ್ಛೆಪಡ್ತೇನೆ.